ಶ್ರಾವಣ ಪುರಾಣ ಅಧ್ಯಾಯ ನಾಲ್ಕು ಪಾರಣ ಮಾಸೋಪವಾಸ ರುದ್ರವರ್ತಿ ಈಶ್ವರನು ಹೇಳುತ್ತಾನೆ ಹೇ ಕುಮಾರ ನಿನಗೆ ಈಗ ಧಾರಣಾ ಪಾರಣ ವ್ರತದ ಬಗ್ಗೆ ಹೇಳುವೆನು ಕೇಳು ವ್ರತ ಧಾರಣ ಮಾಡುವವನು ಶ್ರಾವಣ ಶುದ್ಧ ಪ್ರತಿಪದೆಯ ದಿನ ಹವಾಚನ ಮಾಡಿಸಿಕೊಂಡು ನನ್ನ ಪ್ರೀತ್ಯಾರ್ಥವಾಗಿ ಧಾರಣಾ ಪಾರಣಾ ವ್ರತವನ್ನು ಮಾಡುವುದಾಗಿ ಸಂಕಲ್ಪ ಮಾಡಬೇಕು ಒಂದು ದಿನ ಧಾರಣೆಯನ್ನು ಮರುದಿನ ಪಾರಣೆಯನ್ನೂ ಮಾಡಬೇಕು ಧಾರಣೆಯ ದಿನ ಉಪವಾಸವು ಪಾರಣೆಯ ದಿನ ಭೋಜನವೂ ಇರುವವು ಈ ರೀತಿ ಒಂದು ತಿಂಗಳು ಕಳೆದ ನಂತರ ವ್ರತಿಯೂ ಉದ್ಯಾಪನೆಯನ್ನು ಮಾಡಬೇಕು ಉದ್ಯಾಪನೆಯ ದಿನ ಮೊದಲು ಪುಣ್ಯ ಹವಾಚನೆಯನ್ನು ಮಾಡಿಸಿಕೊಂಡು ನಂತರ ಉದ್ಯಾಪನೆಯ ದಿನ ಮೊದಲು ಪುಣ್ಯ ಹವಾಚನೆಯನ್ನು ಮಾಡಿಸಿಕೊಂಡು ನಂತರ ಉದ್ಯಾಪನೆಯ ಹೋಮ ಹವನಾದಿಗಳನ್ನು ಮಾಡಿಸಿದ ಆಚಾರ್ಯರನ್ನು ಪೂಜಿಸಿ ಬ್ರಾಹ್ಮಣ ಭೋಜನ ಮಾಡಿಸಬೇಕು ಸುವರ್ಣದಲ್ಲಿ ಮಾಡಿಸಿದ ಪಾರ್ವತಿ ಪರಮೇಶ್ವರರ ಪ್ರತಿಮೆಯನ್ನು ಪೂರ್ಣ ಕುಂಭದ ಮೇಲೆ ಸ್ಥಾಪಿಸಿ ರಾತ್ರಿ ಭಕ್ತಿಯಿಂದ ಪೂಜಿಸಬೇಕು ರಾತ್ರಿ ಪುರಾಣ ಶ್ರವಣಾದಿಗಳನ್ನು ಮಾಡುತ್ತಾ ಜಾಗರವನ್ನು ಮಾಡಬೇಕು ಪ್ರಾತಃ ಕಾಲದಲ್ಲಿ ಶುಚಿರ್ಭೂತನಾಗಿ ಅಗ್ನಿಯನ್ನು ತಂಡಿಲದಲ್ಲಿ ಸಿದ್ಧಪಡಿಸಿ ವಿಧಿಪೂರ್ವಕ ಹೋಮವನ್ನು ಮಾಡಬೇಕು ತ್ರಯಂಬಕಂ ಯಜಾಮಹೇ ಎಂಬ ಮಂತ್ರವನ್ನು ಹೇಳುತ್ತಾ ತಿಲಾ ಹಾಗೂ ಅನ್ನದಿಂದ ಹೋಮ ಮಾಡಬೇಕು ಅದರಂತೆಯೇ ಶಿವಗಾಯತ್ರಿ ಮಂತ್ರವನ್ನು ಹೇಳುತ್ತಾ ಅನ್ನ ಘೃತದಿಂದ ಆಹುತಿಗಳನ್ನು ಹಾಕಿ ಹೋಮ ಮಾಡಬೇಕು ಷಡಕ್ಷರ ಅಂದರೆ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸುತ್ತಾ ಪಾಯಸದ ಆಹುತಿಗಳನ್ನು ಹಾಕಬೇಕು ಹೋಮವಾದ ನಂತರ ಬ್ರಾಹ್ಮಣರ ಭೋಜನ ಮಾಡಿಸಬೇಕು ಇದಾದ ಮೇಲೆ ಆಚಾರ್ಯ ಪುರುಷನನ್ನು ಪೂಜಿಸಬೇಕು ಹೇ ಮಹಾಭಾಗ ಈ ಪ್ರಕಾರ ಮಾಡುವವನು ಮೊದಲು ಬ್ರಹ್ಮ ಹತ್ಯಾದಿ ಪಾಪಗಳನ್ನು ಮಾಡಿದ್ದರೂ ಅವುಗಳಿಂದ ನಿಶ್ಚಿತವಾಗಿಯೂ ಮುಕ್ತನಾಗುವನು ಆದ್ದರಿಂದ ಧಾರಣಿ ಪಾರಣಿ ಎಂಬ ಮಹಾವ್ರತವನ್ನು ತಪ್ಪದೇ ಆಚರಿಸಬೇಕು ಇನ್ನು ಶ್ರಾವಣದಲ್ಲಿ ಮಾಸೋಪವಾಸದ ವಿಧಿಯನ್ನು ತಿಳಿಸುವೆನು ಇದನ್ನು ಆದರದಿಂದ ಶ್ರವಣ ಮಾಡು ಹೇ ಸನತ್ಕುಮಾರ ಸ್ತ್ರೀಯೇ ಆಗಲಿ ಪುರುಷನೇ ಆಗಲಿ ಜಿತೇಂದ್ರಿಯನಾಗಿ ಏಕಾಗ್ರ ಚಿತ್ತನಾಗಿದ್ದು ಪ್ರತಿಪದೆಯ ದಿನ ಪ್ರಾತಃ ಕಾಲ ವ್ರತಾನುಷ್ಠಾನದ ಸಂಕಲ್ಪ ಮಾಡಬೇಕು ಅಮಾವಾಸ್ಯೆಯ ದಿನ ಷೋಡಶೋಪಚಾರಗಳಿಂದ ವೃಷಧ್ವಜನಾದ ಲೋಕಶಂಕರನಾದ ಶಂಕರನನ್ನು ಭಕ್ತಿಯಿಂದ ಪೂಜಿಸಬೇಕು ವಸ್ತ್ರಾಲಂಕಾರಾದಿಗಳನ್ನು ಕೊಟ್ಟು ಬ್ರಾಹ್ಮಣರನ್ನು ಪೂಜಿಸಬೇಕು ಮತ್ತು ತನ್ನ ಶಕ್ತಿಯಾನುಸಾರ ಬ್ರಾಹ್ಮಣ ಭೋಜನ ಮಾಡಿಸಬೇಕು ಇದೆಲ್ಲ ಮುಗಿದ ಮೇಲೆ ಬ್ರಾಹ್ಮಣರಿಗೆ ನಮಸ್ಕರಿಸಿ ವ್ರತವನ್ನು ವಿಸರ್ಜಿಸಬೇಕು ಈ ರೀತಿ ಮಾಡುವ ಮಾಸೋಪವಾಸದಿಂದ ನಾನು ಪ್ರೀತನಾಗುವೆನು ಒಂದು ಲಕ್ಷ ಸಂಖ್ಯೆಯ ರುದ್ರವರ್ತಿ ವಿಧಿಯನ್ನು ಕೂಡ ಆಚರಿಸಬೇಕು ಇದು ಎಲ್ಲ ಮನುಷ್ಯರಿಗೂ ಸರ್ವ ಪ್ರಸಿದ್ಧವಾಗಿದೆ ಈ ವ್ರತದ ವಿಧಿಯನ್ನು ಸಾವಧಾನದಿಂದ ಕೇಳು ಕಾಳು ತೆಗೆದು ಹಿಂಜಿದ ಹತ್ತಿಯ ಎಳೆಗಳಿಂದ ಹನ್ನೊಂದು ಬತ್ತಿಗಳನ್ನು ಭಕ್ತಿಯಿಂದ ಮಾಡಬೇಕು ಈ ಹನ್ನೊಂದು ಬತ್ತಿಗಳಿಗೆ ರುದ್ರವರ್ತಿ ಎಂದು ಹೆಸರು ಇವುಗಳನ್ನು ಮಾಡುವುದರಿಂದ ನನಗೆ ಸಂತೋಷವಾಗುವುದು ಶ್ರಾವಣ ಮಾಸದಲ್ಲಿ ದೇವದೇವನಾದ ಮಹಾದೇವನಿಗೆ ಲಕ್ಷ ಬತ್ತಿಗಳಿಂದ ಭಕ್ತಿಪೂರ್ವಕ ಆರತಿ ಮಾಡುತ್ತೇನೆ ಎಂದು ಶ್ರಾವಣ ಶುದ್ಧ ಪ್ರತಿಪದೆಯ ದಿನ ವಿಧಿಪೂರ್ವಕ ಸಂಕಲ್ಪ ಮಾಡಿ ಬತ್ತಿಗಳನ್ನು ಮಾಡಬೇಕು ಪ್ರತಿದಿನ ಮಹಾದೇವನನ್ನು ಪೂಜಿಸಿ ಒಂದು ಸಹಸ್ರ ಬತ್ತಿಗಳಿಂದ ಮಂಗಳಾರತಿ ಮಾಡಬೇಕು ಕೊನೆಯ ದಿನ ಎಪ್ಪತ್ತೊಂದು ಸಹಸ್ರ ಬತ್ತಿಗಳ ಮಹಾಮಂಗಳಾರತಿ ಮಾಡಿ ಪೂಜಿಸಬೇಕು ಅಥವಾ ಆರತಿಯ ಇನ್ನೊಂದು ಕ್ರಮವೆಂದರೆ ಪ್ರತಿದಿನ ಮೂರು ಸಾವಿರ ಬತ್ತಿಗಳಿಂದ ಆರತಿ ಮಾಡುತ್ತಾ ಕೊನೆಯ ದಿನ ಹದಿಮೂರು ಸಹಸ್ರ ಬತ್ತಿಗಳಿಂದ ಮಂಗಳಾರತಿ ಮಾಡಬೇಕು ಅಥವಾ ಒಂದೇ ದಿನ ಒಂದು ಲಕ್ಷ ರುದ್ರವರ್ತಿಯಿಂದ ಆರತಿ ಮಾಡಬೇಕು ಆರತಿ ಮಾಡುವ ಬತ್ತಿಗಳನ್ನು ಒಳ್ಳೆಯ ತುಪ್ಪದಿಂದ ಚೆನ್ನಾಗಿ ತೋಯಿಸಿರಬೇಕು ಇದರಿಂದ ನನಗೆ ಆನಂದವಾಗುವುದು ಈ ಪ್ರಕಾರ ವಿಶ್ವೇಶ್ವರನನ್ನು ಪೂಜಿಸಿ ಕಥಾಶ್ರವಣ ಮಾಡಬೇಕು ಆಗ ಸನತ್ ಕುಮಾರನು ಹೇ ದೇವದೇವ ಜಗನ್ನಾಥ ಜಗದಾನಂದ ಕಾರಕ ಈ ವ್ರತದ ಮಹಿಮೆಯನ್ನು ದಯಮಾಡಿ ನನಗೆ ತಿಳಿಸುವವನಾಗು ಹೇ ಪ್ರಭೋ ಈ ಮೊದಲು ಈ ವ್ರತವನ್ನು ಯಾರು ಆಚರಿಸಿದ್ದಾರೆ ಮತ್ತು ಈ ವ್ರತದ ಉದ್ಯಾಪನೆ ವಿಧಿ ಹೇಗೆ ಎಂದು ಕೇಳಲು ಈಶ್ವರನು ಹೇಳಿದನು ಹೇ ಕುಮಾರ ಕೇಳು ಈ ವ್ರತವು ಎಲ್ಲ ವ್ರತಗಳಲ್ಲಿ ಅತಿ ಶ್ರೇಷ್ಠವಾಗಿದೆ ರುದ್ರವರ್ತಿಯಿಂದ ಸರ್ವ ಉಪದ್ರವಗಳು ನಾಶವಾಗಿ ಮಹಾಪುಣ್ಯವು ಲಭಿಸುವುದು ಪ್ರೀತಿ ಸೌಭಾಗ್ಯಗಳು ಪ್ರಾಪ್ತವಾಗುವುವು ಪುತ್ರ ಪೌತ್ರಾದಿ ಸಂತಾನ ಸಮೃದ್ಧಿಯಾಗುವುದು ಶಂಕರನ ಅನುಗ್ರಹವಾಗುವುದು ಶಿವಲೋಕ ಪ್ರಾಪ್ತಿಯಾಗುವುದು ಲೋಕತ್ರಯಗಳಲ್ಲಿಯೂ ಈ ರುದ್ರವರ್ತಿಗೆ ಸಮನಾದ ಇನ್ನೊಂದು ಸೂರತವಿಲ್ಲ ಈ ವಿಷಯದಲ್ಲಿ ಒಂದು ಪುರಾತನ ಇತಿಹಾಸ ವೃತ್ತಾಂತವಿದೆ ಅದೇನೆಂದರೆ ಕ್ಷಿಪ್ರಾ ನದಿಯ ಮನೋಹರವಾದ ತೀರದಲ್ಲಿ ಉಜ್ಜಯಿನಿ ಎಂಬ ಶುಭಕರವಾದ ನಗರವಿದ್ದಿತು ಆ ನಗರದಲ್ಲಿ ಸುಗಂಧ ಎಂಬ ಹೆಸರಿನ ಅತ್ಯಂತ ಸುಂದರಿಯಾದ ಒಬ್ಬ ಸ್ತ್ರೀ ವಾಸಿಸುತ್ತಿದ್ದಳು ಅವಳು ತನ್ನೊಂದಿಗೆ ರಮಣ ಮಾಡಲು ನೂರು ಸುವರ್ಣ ನಾಣ್ಯಗಳ ಭಾರೀ ಶುಲ್ಕವನ್ನು ಗೊತ್ತುಪಡಿಸಿದ್ದಳು ಆ ಸುಗಂಧ ವೇಶ್ಯೆಯು ಅನೇಕ ಯುವ ಬ್ರಾಹ್ಮಣರನ್ನು ಕೆಡಿಸಿದಳು ಅನೇಕ ರಾಜ ಮತ್ತು ರಾಜಪುತ್ರರು ಉಟ್ಟುಕೊಂಡ ಬೆಲೆಯುಳ್ಳ ವಸ್ತ್ರಗಳನ್ನು ಕಸಿದುಕೊಂಡು ಅವರನ್ನು ಬಿತ್ತಲೆ ಮಾಡಿದಳು ಅವರು ಧರಿಸಿದ ಆಭರಣಗಳನ್ನು ತೆಗೆದುಕೊಂಡು ಅವರನ್ನು ಧಿಕ್ಕರಿಸಿ ಹೊರಹಾಕುತ್ತಿದ್ದಳು ಈ ರೀತಿ ಅವಳು ಅನೇಕ ಜನರ ಆಭರಣಾದಿಗಳನ್ನು ಲೂಟಿ ಮಾಡಿದಳು ಅವಳ ದೇಹದ ಸುವಾಸನೆಯಿಂದ ಒಂದು ಹರದಾರಿ ಸುತ್ತಲಿನ ಪ್ರದೇಶವೆಲ್ಲ ಸುಗಂಧಮಯವಾಗಿರುತ್ತಿದ್ದಿತು ಧರೆಯಲ್ಲಿ ರೂಪ ಲಾವಣ್ಯ ಕಾಂತಿಗಳಿಂದ ಖ್ಯಾತಳಾಗಿದ್ದ ಅವಳು ಸಂಗೀತದ ಆರು ರಾಗಗಳು ಮೂವತ್ತಾರು ರಾಗಿಣಿಗಳು ಮತ್ತು ಅವುಗಳ ಸಂತತಿಗಳು ಇವೆಲ್ಲವುಗಳ ಕುಶಲಳಾಗಿದ್ದಳು ಇನ್ನು ನೃತ್ಯ ಕಲೆಯಲ್ಲಿ ರಂಬಾದಿ ಅಪ್ಸರೆ ಸ್ತ್ರೀಯರೆಲ್ಲ ಇವಳನ್ನು ನೋಡಿ ಅಸೂಯೆ ಪಡುತ್ತಿದ್ದರು ತನ್ನ ನಡಿಗೆಯಿಂದ ಅವಳು ಆನೆಗಳನ್ನು ಮತ್ತು ಹಂಸಗಳನ್ನು ಹೆಜ್ಜೆ ಹೆಜ್ಜೆಗೂ ತಿರಸ್ಕರಿಸುತ್ತಿದ್ದಳು ತನ್ನ ಹುಬ್ಬುಗಳೆಂಬ ಬಿಲ್ಲಿನಿಂದ ಹಾಗೂ ಕುಡಿ ಗಣ್ಣು ನೋಟಗಳಿಂದ ಕಾಮುಕರ ಮೇಲೆ ಕಾಮ ಬಾಣಗಳನ್ನು ಪ್ರಯೋಗಿಸುತ್ತಿದ್ದಳು ಹೀಗಿರುತ್ತಿರಲು ಒಮ್ಮೆ ಅವಳು ಕ್ಷಿಪ್ರಾ ನದಿಯ ತೀರಕ್ಕೆ ಹೋದಾಗ ಅಲ್ಲಿ ಎಲ್ಲೆಡೆ ಋಷಿಗಳಿಂದ ತುಂಬಿದ ಮನೋಹರವಾದ ನದಿಯನ್ನು ಕಂಡು ವಿಸ್ಮಿತಳಾದಳು ಅಲ್ಲಿ ಕೆಲವು ಋಷಿಗಳು ಧ್ಯಾನಪರರಾಗಿದ್ದರೆ ಇನ್ನೂ ಕೆಲವರು ಜಪಾಸಕ್ತರಾಗಿದ್ದರು ಕೆಲವರು ಶಿವನ ಪೂಜೆಯಲ್ಲಿ ರಥರಾಗಿದ್ದರೆ ಇನ್ನೂ ಕೆಲವರು ವಿಷ್ಣು ಪೂಜೆಯಲ್ಲಿ ರಥರಾಗಿದ್ದರು ಈ ಋಷಿಗಳ ಮಧ್ಯದಲ್ಲಿ ವಿರಾಜಮಾನರಾದ ವಸಿಷ್ಠರನ್ನು ಆ ವೇಷೆಯು ನೋಡಿದಳು ಹೇಸನತ್ ಕುಮಾರ ಮಹಾಮುನೆ ಆ ಮಹಾತ್ಮ ದರ್ಶನ ಮಾತ್ರದಿಂದ ಸುಗಂಧಿಗೆ ಧರ್ಮದಲ್ಲಿ ಬುದ್ಧಿಯುಂಟಾಯಿತು ಜೀವನದಲ್ಲಿ ಆಶೆಯು ಹೊರಟು ಹೋಯಿತು ವಿಶೇಷವಾಗಿ ಅವಳು ವಿಷಯಗಳಲ್ಲಿಯ ಆಸಕ್ತಿಯನ್ನು ತೊರೆದಳು ವಿನೇತಳಾಗಿ ವಸಿಷ್ಠರಿಗೆ ಪುನಃ ಪುನಃ ನಮಿಸಿ ಅದುವರೆಗೆ ತಾನು ಮಾಡಿದ ದುಷ್ಕರ್ಮಗಳ ಪರಿಹಾರಕ್ಕೆ ಉಪಾಯವನ್ನು ತಿಳಿಸಲು ವಸಿಷ್ಠರಲ್ಲಿ ಪ್ರಾರ್ಥಿಸಿದಳು ಸುಗಂಧ ಹೇಳುತ್ತಾಳೆ ಹೇ ಅನಾಥನಾಥ ವಿಪೇಂದ್ರ ಯೋಗೀಶ ಸರ್ವ ವಿದ್ಯಾ ಮುನಿವರಿಯರೇ ನಾನು ಬಹು ಪಾಪಗಳನ್ನು ಮಾಡಿದವಳಾಗಿದ್ದೇನೆ ಹೇ ಪ್ರಭೋ ಆ ಎಲ್ಲ ಪಾಪಗಳ ನಾಶಕ್ಕಾಗಿ ಏನಾದರೊಂದು ಉಪಾಯವನ್ನು ತಿಳಿಸಿ ಅನುಗ್ರಹಿಸಿರಿ ಈಶ್ವರನು ಹೇಳುತ್ತಾನೆ ಹೇ ಕುಮಾರ ಈ ಪ್ರಕಾರ ಆ ಸುಗಂಧಿಯು ಪ್ರಾರ್ಥಿಸಲು ದೀನವತ್ಸಲರಾದ ವಸಿಷ್ಠರು ಅವಳ ದುಷ್ಕರ್ಮಗಳನ್ನೆಲ್ಲ ಯೋಗದೃಷ್ಟಿಯಿಂದ ತಿಳಿದು ಅದರಿಂದ ಅವುಗಳಿಗೆ ಕೆಲವು ಮಾತುಗಳನ್ನು ಹೇಳಿದರು ಏನೆಂದರೆ ಹೇ ಸ್ತ್ರೀಯೇ ಏಕಾಗ್ರ ಚಿತ್ತದಿಂದ ಕೇಳು ನಿನ್ನ ಪಾಪಗಳ ನಾಶವು ಯಾವ ಪುಣ್ಯಕರ್ಮದಿಂದ ಆಗುವುದೋ ಅದನ್ನೆಲ್ಲ ನಿನಗೆ ತಿಳಿಸುವೆನು ಹೇ ಭದ್ರೆ ಮೂರು ಲೋಕಗಳಲ್ಲಿ ಪ್ರಸಿದ್ಧವಾದ ವಿಶಾಲವಾದ ವಾರಣಾಸಿಗೆ ಹೋಗು ಅಲ್ಲಿ ಹೋಗಿ ತ್ರಿಲೋಕವಾಸಿಗಳಿಗೆ ದುರ್ಲಭವಾದ ಒಂದು ವ್ರತವಿದೆ ಅದನ್ನು ಆ ಕ್ಷೇತ್ರದಲ್ಲಿ ಆಚರಿಸು ಮಹಾಪುಣ್ಯಮಯವಾದ ಶಿವನಿಗೆ ಅತ್ಯಂತ ಪ್ರೀತಿಕರವಾದ ರುದ್ರವರ್ತಿ ಎಂಬ ಹೆಸರಿನ ವ್ರತವನ್ನು ಆಚರಿಸು ಹೇ ಭದ್ರೆ ಈ ವ್ರತವನ್ನು ಆಚರಿಸಿದೆಯಾದರೆ ನೀನು ಪರಮ ಲೋಕವನ್ನು ಹೊಂದುವಿ ಈಶ್ವರನು ಹೇಳುತ್ತಾನೆ ಹೇ ಕುಮಾರ ವಸಿಷ್ಠರಿಂದ ವ್ರತದ ವಿಧಾನವನ್ನೆಲ್ಲ ತಿಳಿದುಕೊಂಡು ಆ ವೇಶಿಯು ತನ್ನೊಂದಿಗೆ ಸಾಕಷ್ಟು ದ್ರವ್ಯ ಸೇವಕ ಮತ್ತು ಮಿತ್ರನನ್ನು ಕರೆದುಕೊಂಡು ಕಾಶಿಗೆ ಹೋದಳು ಅಲ್ಲಿ ವಸಿಷ್ಠರು ತಿಳಿಸಿದಂತೆ ರುದ್ರವರ್ತಿ ವ್ರತವನ್ನು ಆಚರಿಸಿದಳು ಆ ವ್ರತದ ಪ್ರಭಾವದಿಂದ ಆ ವೇಶ್ಯೆಯು ಸಶರೀರಳಾಗಿ ಪೂಜೆಗಾಗಿ ಇಟ್ಟುಕೊಂಡಿದ್ದ ಲಿಂಗದಲ್ಲಿಯೇ ಲಯ ಹೊಂದಿದಳು ಮಹಿಮೋಪೇತವಾದ ದುರ್ಲಭವಾದ ಇಂಥ ವ್ರತವನ್ನು ಯಾವ ಸ್ತ್ರೀಯು ಶ್ರದ್ಧೆಯಿಂದ ಆಚರಿಸುವಳೋ ಅವಳು ಮನೋಕಾಮನೆಗಳನ್ನೆಲ್ಲ ಪಡೆಯುವಳು ಹೇ ಸುವ್ರತಾ ಕುಮಾರ ರುದ್ರವರ್ತಿ ವ್ರತವಾದ ಮಹಾತ್ಮೆಯನ್ನು ಕೇಳಿದೆಯ ಲಕ್ಷ ಮಾಡಿ ಆರತಿ ಮಾಡಿದ್ದರಿಂದ ಆ ವೇಶ್ಯೆಯು ನನ್ನ ಲೋಕವನ್ನು ಪಡೆದಳು ಪ್ರಲ ಕಾಲದವರೆಗೆ ಅವಳು ನನ್ನ ಲೋಕದಲ್ಲಿದ್ದು ನನ್ನ ಪ್ರೀತಿ ಪಾತ್ರಳಾಗಿರುವಳು ಮಾಡಿದ ಈ ವ್ರತದ ಪೂರ್ತಿಗಾಗಿ ಇದರ ಉದ್ಯಾಪನಾ ವಿಧಿಯ ಬಗ್ಗೆ ಕೆಲ ವಿಷಯಗಳನ್ನು ತಿಳಿಸುವೆನು ಕೇಳು ಒಂದು ಮಂಗಳಕರವಾದ ಕಲಶವನ್ನು ಸ್ಥಾಪಿಸಬೇಕು ಈ ಪ್ರತಿಮೆಯನ್ನು ಸುವರ್ಣದಿಂದ ಮಾಡಿಸಿ ಶಿವನ ವಾಹನವಾದ ನಂದಿಯ ಪ್ರತಿಮೆಯನ್ನು ಬೆಳ್ಳಿಯಲ್ಲಿ ಮಾಡಿಸಿ ಇಡಬೇಕು ವಿಧಿಪೂರ್ವಕ ಪೂಜಿಸಿ ರಾತ್ರಿಯಲ್ಲಿ ಜಾಗರಣವನ್ನು ಮಾಡಬೇಕು ಬೆಳಿಗ್ಗೆ ಪ್ರಾತಃ ವಿಧಿಗಳನ್ನು ಮುಗಿಸಿ ನದಿಯ ಜಲದಲ್ಲಿ ವಿಧಿಪೂರ್ವಕ ಸ್ನಾನ ಮಾಡಬೇಕು ನಂತರ ಒಬ್ಬ ಯೋಗ್ಯನಾದವನನ್ನು ಆಚಾರ್ಯ ಸ್ಥಾನದಲ್ಲಿ ಕುಳ್ಳಿರಿಸಿ ಹನ್ನೊಂದು ಜನ ಬ್ರಾಹ್ಮಣರನ್ನು ಹೋಮಕ್ಕಾಗಿ ಕೂಡಿಸಬೇಕು ಘೃತ ಪಾಯಸ ಬಿಲ್ವ ಪತ್ರಗಳಿಂದ ರುದ್ರ ಸೂಕ್ತ ಅಥವಾ ಗಾಯತ್ರಿ ಅಥವಾ ಮೂಲ ಮಂತ್ರವನ್ನು ಪಠಿಸುತ್ತಾ ಆಹುತಿಗಳನ್ನು ಹಾಕಿ ಹೋಮವನ್ನು ಮಾಡಬೇಕು ಕೊನೆಗೆ ಪೂರ್ಣಾಹುತಿಯನ್ನು ಹಾಕಿ ನಂತರ ಆಚಾರ್ಯ ಮತ್ತು ಇತರ ಏಕಾದಶ ಬ್ರಾಹ್ಮಣರನ್ನು ಪೂಜಿಸಬೇಕು ಏಕಾದಶ ಸ ಕುಟುಂಬ ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು ಈ ಪ್ರಕಾರ ಯಾವ ಸ್ತ್ರೀಯೂ ಈ ವ್ರತವನ್ನು ಆಚರಿಸಿ ಉದ್ಯಾಪನೆಯನ್ನು ಮಾಡುವಳೋ ಅವಳು ಸರ್ವ ಪಾಪಗಳಿಂದ ಮುಕ್ತಳಾಗುವಳು ವಿಧಿಪೂರ್ವಕ ವ್ರತಕತೆಯನ್ನು ಕೇಳಿ ವ್ರತ ಮತ್ತು ಹೋಮಗಳಿಗಾಗಿ ಸ್ಥಾಪಿತವಾದ ಪ್ರತಿಮಾದಿ ಸಕಲ ಸಾಮಗ್ರಿಗಳನ್ನು ಆಚಾರ್ಯರಿಗೆ ಸಮರ್ಪಿಸಬೇಕು ಇದರಿಂದ ಸಹಸ್ರ ಅಶ್ವಮೇಧ ಯಾಗಗಳನ್ನು ಮಾಡಿದಷ್ಟು ಪುಣ್ಯವು ಪ್ರಾಪ್ತವಾಗುವುದು ಇದರಲ್ಲಿ ಸಂದೇಹವಿಲ್ಲ ಇಲ್ಲಿಗೆ ಶ್ರೀ ಸ್ಕಂದಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ ಕುಮಾರ ಸಂವಾದದಲ್ಲಿ ಧಾರಣ ಪಾರಣ ಮಾಸೋಪವಾಸ ರುದ್ರವರ್ತಿಕತನವೆಂಬ ನಾಲ್ಕನೆಯ ಅಧ್ಯಾಯವು ಸಮಾಪ್ತವಾಯಿತು